ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಚೈತ್ರಾ ದಿನೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು sabbakki idli ಮಾಡ್ತಾಯಿದ್ದೀನಿ. ಇದು ತುಂಬಾ ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದು ರೆಸಿಪಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಒಂದು ಪಾತ್ರೆಗೆ 1 ಕಪ್ ಆಗೋಷ್ಟು ರವೆ ಹಾಕ್ಕೊತಾ ಇದ್ದೀನಿ. ಮತ್ತು ರಾತ್ರಿಯೇ ನೆನೆಸಿಟ್ಟಿರೋವಂಥ ನೈಲನ್ ಸಬ್ಬಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಮೊಸರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಿಕ್ಸ್ ಇನ್ನೂ ಬೇಕು ಅಂತಂದರೆ ಬೇಕಂದರೆ ಮೊಸರು ಹಾಕ್ಕೋಬೋದು, ಒಂದು ಸ್ವಲ್ಪ ನೀರನ್ನು ಹಾಕ್ಕೋಬೋದು. ನಾನು ಇನ್ನೂ ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಕಲಸಿಟ್ಕೊಂಡು ಅರ್ಧ ಗಂಟೆ ಬಿಟ್ಟಿದ್ದೀನಿ. ಅರ್ಧ ಗಂಟೆ ನೆಂದ ಮೇಲೆ ನೋಡ್ಬೋದು, ನಿಮ್ಗೆ ಬೇಕು ಅನ್ಸಿದ್ರೆ ಮೊಸರಾಗಲಿ ಒಂದು ಸ್ವಲ್ಪ ನೀರಾಗಲಿ ಹಾಕ್ಕೋಬೋದು. ಚೆನ್ನಾಗಿ ನೆಂದಿದೆ ಈಗ. ಅರ್ಧ ಗಂಟೆ ಆದಮೇಲೆ ಮತ್ತೆ ಈಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಾಗೆಯೇ ಸಬ್ಬಕ್ಕಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ idli ಪಾತ್ರೆಗೆ ನಾನು ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ದೆ. ಈಗ ಬ್ಯಾಟರ್ನ idli ಪಾತ್ರೆಗೆ ಹಾಕಿ 10 to 15 minutes ಬೇಯೋದಕ್ಕಿಡೋಣ. ಇದ್ರ ಜೊತೆಗೆ ಕಾಯಿ chatni ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು 10 to 15 minutes ಬೇಯೋ ಅಷ್ಟೊತ್ತಿಗೆ ಕ್ವಿಕ್ಕಾಗೊಂದು ಕಾಯಿ chatni ಮಾಡ್ಕೊಂಡು ಬರೋಣ. ಅದ್ರದ್ದು ರೆಸಿಪಿ ಕೂಡ ನಾನೀಗ ಶೇರ್ ಮಾಡ್ತೀನಿ. ಇದನ್ನೀಗ idli ಪಾತ್ರೆಗೆ ಹಾಕಿ ಇಟ್ಟು 10 ನಿಮಿಷ ಬೇಯೋದಕ್ಕೆ ಬಿಡೋಣ. 10 ನಿಮಿಷ ಬೆಂದಾದಮೇಲೆ ಅಷ್ಟೊತ್ತಿಗೆ ನಾನು chatni ಮಾಡ್ಕೊಂಡು ಬರ್ತೀನಿ. ಚಟ್ನಿಗೆ ಏನೇನು ಹಾಕ್ತಿದ್ದೀನಿ ಅಂತ ಅಂದರೆ, ಕಾಯಿ chatni ಆಗಿರೋದ್ರಿಂದ ಕಾಯಿ ತುರಿ 1 ಕಪ್ಪು, ಒಂದು 2ರಿಂದ 3 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ idli, sabbakki idli ಜೊತೆಗೆ ಇದು. ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ. ನಾನೀಗ ಚಟ್ನಿನ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಮತ್ತು idli ಬೆಂದಿದೆಯಾ ಅಂತ ನೋಡೋಣ ಬನ್ನಿ. ಹಾಗೇನೆ ಈಗ chatni ಕೂಡ ರೆಡಿ ಆಯಿತು. idli ಬೆಂದಿದೆಯಾ ಅಂತ ನೋಡೋಣ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. idli ಕೂಡ ಬೆಂದಿದೆ, ಅದರಲ್ಲಿ ಸಬ್ಬಕ್ಕಿ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ತುಂಬ ಸಾಫ್ಟಾಗಿ ಇದೆ. ಕಾಯಿ chatni ಜೊತೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.